ಪ್ರತಿದಿನ ದೇವರ ವಾಕ್ಯ.
ಮತ್ತಾಯನು ಬರೆದಂಥ ಸುವಾರ್ತೆ 7ನೇ ಅಧ್ಯಾಯ 10 ಹಾಗೂ 11ನೆಯ ವಾಕ್ಯಗಳು. ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಒಳ್ಳೆಯ ವರಗಳನ್ನು ಕೊಡುವನಲ್ಲವೇ. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಪರಲೋಕದ ತಂದೆಯೊಟ್ಟಿಗಿರುವಂಥ ಸಂಬಂಧದ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆತನು ಈ ರೀತಿಯಾಗಿ ಆರಂಭಿಸುತ್ತಾ ಇದ್ದಾನೆ, ನಿಮ್ಮಲ್ಲಿ ಯಾವನಾದರೂ ರೊಟ್ಟಿ ಕೇಳುವ ಮಗನಿಗೆ ಕಲ್ಲನ್ನು ಕೊಡುವನೆ, ಮೀನನ್ನು ಕೇಳಿದರೆ ಹಾವನ್ನು ಕೊಡುವನೆ ಎಂಬುದಾಗಿ. ಅಂದರೆ ಈ ಲೋಕದಲ್ಲಿ ಮನುಷ್ಯರು ಅಂದ ಮೇಲೆ ಅವರಲ್ಲಿ ಅನೇಕ ಕೆಟ್ಟ ಸ್ವಭಾವಗಳು, ದುಷ್ಟತನಗಳು ಇದ್ದೇ ಇರುತ್ತವೆ. ಆದರೆ ಅವರ ಮಕ್ಕಳು ಎಂಬುದಾಗಿ ಬರುವಾಗ ಎಂತಹ ಕೆಟ್ಟ ವ್ಯಕ್ತಿಯೇ ಆದರೂ ಕೂಡ ಮಕ್ಕಳಿಗೆ ಒಳ್ಳೆಯದನ್ನ ಕೊಡಬೇಕೆಂಬುದಾಗಿ ಬಯಸುವಂಥದ್ದು. ಯಾವ ಕೆಟ್ಟದ್ದನ್ನಾಗಲಿ, ಯಾವ ಹಾಳು ಮಾಡುವಂಥ ವಿಷಯಗಳನ್ನಾಗಲಿ ಅವರಿಗೆ ಕೊಡಬೇಕೆಂದು ಬಯಸುವುದಿಲ್ಲ. ಆದ್ದರಿಂದ ಯೇಸುಕ್ರಿಸ್ತನು ಈ ವಿಷಯವನ್ನ ಮುಂದುವರಿಸಿ, ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಒಳ್ಳೆಯ ವರಗಳನ್ನು ಕೊಡುವನಲ್ಲವೇ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದರೆ ಇಲ್ಲಿ ಎರಡು ವಿಷಯಗಳನ್ನು ಗಮನಿಸಬಹುದು. ಮೊದಲನೆಯದಾಗಿ, ಪರಲೋಕದಲ್ಲಿರುವಂಥ ದೇವರಿಗೆ ನಾವು ಮಕ್ಕಳಾಗಿರಬೇಕು, ಆಗಲೇ ಆತನನ್ನ ತಂದೆ ಎಂಬುದಾಗಿ ಕರೆಯುವುದಕ್ಕೆ ಸಾಧ್ಯ. ಆ ಒಂದು ಅರ್ಹತೆಯು ನಮಗೆ ಯೇಸುಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಟ್ಟಂತ ಅನುಭವದಿಂದಲೇ ಉಂಟಾಗುವಂಥದ್ದು. ಯಾರ್ಯಾರು ಯೇಸುಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಟ್ಟವರಾಗಿ ರಕ್ಷಣೆಯ ಅನುಭವದಲ್ಲಿ ಇದ್ದಾರೋ ಅವರು ಪರಲೋಕ ದೇವರನ್ನ ಅಪ್ಪ ತಂದೆಯೇ ಎಂಬುದಾಗಿ ಕರೆಯಬಹುದು. ಹಾಗೆ ಎರಡನೆಯದಾಗಿ ನೋಡುವಾಗ ತಂದೆಯ ಬಳಿಯಲ್ಲಿ ನಾವು ಬೇಡಿಕೊಳ್ಳಬೇಕು. ಸುಮ್ಮನೆ ಕುಳಿತುಕೊಂಡು ದೇವರಿಗೆ ಗೊತ್ತಲ್ವೇ ಎಂಬುದಾಗಿ ಅಂದುಕೊಂಡಿದ್ದರೆ ಆಗುವುದಿಲ್ಲ. ನಮಗೆ ಬೇಕಾದವುಗಳನ್ನು, ನಮ್ಮ ಜೀವಿತದಲ್ಲಿ ಅವಶ್ಯಕತೆ ಉಳ್ಳವುಗಳನ್ನು ನಾವು ದೇವರ ಬಳಿಯಲ್ಲಿ ಬೇಡಿಕೊಳ್ಳುವಾಗ, ಪ್ರಾರ್ಥನೆಯ ಮೂಲಕವಾಗಿ ನಾವು ಅದನ್ನು ತಿಳಿಸುವಾಗ ದೇವರು ಆ ಕಾರ್ಯದಲ್ಲಿ ಅದ್ಭುತವನ್ನ ಮಾಡುತ್ತಾರೆ. ಹಾಗೆ ಬೇಡಿಕೊಳ್ಳುವುದನ್ನ ಯೇಸುಕ್ರಿಸ್ತನ ಹೆಸರಿನಲ್ಲಿಯೇ ಬೇಡಿಕೊಳ್ಳಬೇಕು. ಈ ರೀತಿಯಾದಂಥ ಒಂದು ಅನುಭವದೊಳಗೆ ನಾವು ಬರುವಾಗ ಪರಲೋಕ ತಂದೆಯಿಂದ ವಿಶೇಷವಾದಂಥ ಅನುಗ್ರಹಗಳನ್ನು, ಆಶೀರ್ವಾದಗಳನ್ನು, ನಾವು ಬಯಸುವಂಥ ವಿಷಯಗಳನ್ನು ಹೊಂದಿಕೊಳ್ಳಬಹುದಾಗಿದೆ. ಈ ದಿವಸಗಳಲ್ಲಿ ಅನೇಕರು ತಾವು ಬೇಡುವಂಥ ವಿಷಯಗಳನ್ನು, ಪ್ರಾರ್ಥಿಸುವಂಥ ವಿಷಯಗಳನ್ನು ಹೊಂದದೇ ಇರುವುದಕ್ಕೆ ಕಾರಣ ತಂದೆ ಮಕ್ಕಳು ಎಂಬಂತ ಅನುಭವಕ್ಕೆ ಅವರು ಇನ್ನೂ ಕೂಡ ಬಂದಿಲ್ಲ. ಲೋಕದಲ್ಲಿ ಒಬ್ಬ ತಂದೆಯ ಬಳಿ ಹೋಗಿ ಕೇಳುವಾಗ ಎಷ್ಟೊಂದು ದೃಢತೆಯಿಂದ, ಎಷ್ಟೊಂದು ಹಕ್ಕಿನಿಂದ ಕೇಳುತ್ತಾರೋ ಅದೇ ರೀತಿಯಾಗಿ ದೇವರ ಬಳಿ ಕೇಳುವಂತ ಒಂದು ಮನಸ್ಸು, ಆ ಒಂದು ಅನುಭವ ಅವರಲ್ಲಿ ಇಲ್ಲದೇ ಇರುವಂತ ನಿಮಿತ್ತವಾಗಿ, ಇಲ್ಲ ಆ ಒಂದು ಹೊಂದಾಣಿಕೆಗೆ ಇನ್ನೂ ಕೂಡ ಬರದೇ ಇರುವಂತ ನಿಮಿತ್ತವಾಗಿ ಪ್ರಾರ್ಥನೆಯು ಬಹಳ ಅಂತರವುಳ್ಳದ್ದಾಗಿ, ದೇವರು ಎಲ್ಲೋ ಇದ್ದಾರೆ, ನಾವೆಲ್ಲೋ ಇದ್ದೇವೆ, ದೇವರಿಗೆ ನಮ್ಮ ಪ್ರಾರ್ಥನೆ ಕೇಳುತ್ತದೋ ಇಲ್ಲವೋ ಎಂಬಂತ ಸಂಶಯದೊಟ್ಟಿಗೆ ಅನೇಕರು ಪ್ರಾರ್ಥಿಸುವುದರಿಂದಲೇ ಪ್ರಾರ್ಥಿಸಿದಂಥ ವಿಷಯಗಳಿಗೆ ಇನ್ನೂ ಕೂಡ ಉತ್ತರವನ್ನ ಕಾಣುವುದಕ್ಕೆ ಸಾಧ್ಯವಾಗುತ್ತಾ ಇಲ್ಲ. ಒಂದು ವೇಳೆ ನಿಮ್ಮ ಜೀವಿತ ಆ ರೀತಿಯಾಗಿ ಇರುವುದಾದರೆ ಇಂದು ಈ ಒಂದು ಸಂಬಂಧಕ್ಕೆ ಬನ್ನಿರಿ. ಈ ಒಂದು ಸಂಬಂಧದಲ್ಲಿ ಇರಬೇಕೆಂಬುದಾಗಿ ದೇವರು ಬಯಸುತ್ತಾರೆ. ಅದೇ ಆತನಿಗೆ ಇಷ್ಟ. ಅದಕ್ಕೋಸ್ಕರವೇ ಆತನು ತನ್ನ ಮಗನನ್ನೇ ನಿಮಗೋಸ್ಕರ ಬಲಿಯಾಗುವುದಕ್ಕೆ ಒಪ್ಪಿಸಿಕೊಟ್ಟನು. ಯೇಸುಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಟ್ಟವರಾಗಿ ರಕ್ಷಣೆ ಅನುಭವದಲ್ಲಿರುವಂತಹ ಪ್ರತಿಯೊಬ್ಬೊಬ್ಬರೂ ಕೂಡ ದೇವರಿಗೆ ಮಕ್ಕಳಾಗಿದ್ದಾರೆ. ಅಪ್ಪ ತಂದೆ ಎಂಬುದಾಗಿ ಕರೆಯುವಂತಹ ಸೌಭಾಗ್ಯವನ್ನ ಹೊಂದಿದ್ದಾರೆ. ಆದ್ದರಿಂದ ನೀವು ಭೂಲೋಕದ ತಂದೆಯ ಬಳಿಯಲ್ಲಿ ಎಷ್ಟು ಅರ್ಹತೆಯಿಂದ, ಎಷ್ಟು ಹಕ್ಕಿನಿಂದ ನನಗೆ ಇದು ಬೇಕು, ನನಗೆ ಇದು ಅವಶ್ಯ ಎಂಬುದಾಗಿ ಕೇಳುತ್ತೀರೋ ಅದಕ್ಕಿಂತಲೂ ಹೆಚ್ಚಿನ ಅರ್ಹತೆಯಿಂದ, ಅದಕ್ಕಿಂತಲೂ ಹೆಚ್ಚಿನ ಹಕ್ಕಿನಿಂದ, ಇನ್ನೂ ದೃಢತೆಯಿಂದ ನಾವು ಪರಲೋಕ ತಂದೆಯ ಬಳಿಯಲ್ಲಿ ಕೇಳಬಹುದು. ಕಾರಣ, ಆತನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಅಂತಹ ಸರ್ವಶಕ್ತನಾದಂಥ ದೇವರಿಗೆ ಮಕ್ಕಳಾಗಿರುವಂಥ ನಾವೇ ಭಾಗ್ಯವಂತರು ಎಂಬುದನ್ನು ತಿಳಿದು ಯಾವುದರ ಕುರಿತಾಗಿಯೂ ಚಿಂತಿಸದೆ ನಮಗೆ ಬೇಕಾದವುಗಳನ್ನು ದೇವರ ಮುಂದೆ ತಿಳಿಯಪಡಿಸುತ್ತಾ ಆತನಿಂದ ಹೊಂದುತ್ತೇವೆ ಎಂಬಂಥ ನಂಬಿಕೆಯಿಂದಲೂ ದೃಢತೆಯಿಂದಲೂ ಸಮರ್ಪಣೆಯಿಂದಲೂ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ಈ ದಿವಸಗಳಲ್ಲಿ ಕರ್ತನೆ, ನಮ್ಮ ಮತ್ತು ದೇವರ ಮಧ್ಯ ತಂದೆ ಮಕ್ಕಳು ಎಂಬಂತ ಸಂಬಂಧ ಉಂಟಾಗಬೇಕು. ನಾವು ದೂರದಲ್ಲಿರುವಂತೆ ಪ್ರಾರ್ಥಿಸುತ್ತಿರುವುದರಿಂದಲೇ ಅನೇಕ ವಿಷಯಗಳಲ್ಲಿ ಇನ್ನೂ ಕೂಡ ಅದ್ಭುತಗಳು ನಡೆದಿಲ್ಲ, ಇನ್ನೂ ಕೂಡ ಉತ್ತರಗಳು ಸಿಕ್ಕಿಲ್ಲ. ಈ ದಿವಸ ಅದನ್ನು ಅರಿತು ಕರ್ತನೆ ನಿನ್ನ ಬಳಿಗೆ ಬರುತ್ತಾ ಇದ್ದೇವೆ. ಯೇಸುವಿನ ರಕ್ತವು ನಮ್ಮನ್ನು ತೊಳೆದು ಶುದ್ಧೀಕರಿಸಲಿ. ಅಪ್ಪ ತಂದೆ ಎಂಬುದಾಗಿ ನಿನ್ನನ್ನು ಕರೆಯುವಂತಹ ಒಂದು ಸೌಭಾಗ್ಯವನ್ನ ಪ್ರತಿಯೊಬ್ಬೊಬ್ಬರಿಗೂ ಅನುಗ್ರಹಿಸು ಕರ್ತನೆ. ಯಾರ್ಯಾರು ದೇವರೇ ಅಪ್ಪ ತಂದೆಯೇ ನನಗೆ ಈ ಕಾರ್ಯದಲ್ಲಿ ಅದ್ಭುತವನ್ನ ಮಾಡು, ಈ ಕಾರ್ಯದಲ್ಲಿ ಬಿಡುಗಡೆಯನ್ನು ಕೊಡು, ಆರೋಗ್ಯವನ್ನು ಅನುಗ್ರಹಿಸು, ಸಹಾಯವನ್ನ ಮಾಡು, ಬಿಡುಗಡೆಗಳನ್ನ ಕೊಡು, ಯೇಸುವಿನ ನಾಮದಲ್ಲಿ ಅದ್ಭುತಗಳು ನಡೆಯಲೆಂದು ಪ್ರಾರ್ಥಿಸುತ್ತಾ ಇದ್ದಾರೋ ಅವ್ರು ಕೇಳುವಂತಹ ವಿಷಯಗಳಲ್ಲಿ ನೀನು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅಪ್ಪ ಅತ್ಯಧಿಕವಾದವುಗಳನ್ನ ಮಾಡಿ ಒಳ್ಳೆಯ ಕಾರ್ಯಗಳನ್ನು ಜೀವಿತದಲ್ಲಿ ಕರ್ತನೆ ನೆರವೇರಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ತಡೆಗಳು ನೀಗಿ ಹೋಗಲಿ, ಆರೋಗ್ಯ ಉಂಟಾಗಲಿ ಯೇಸುವಿನ ನಾಮದಲ್ಲಿ. ಪರಿಪೂರ್ಣ ಬಿಡುಗಡೆಯು, ಆಶೀರ್ವಾದಗಳು, ಸಕಲ ಸಮೃದ್ಧಿಯು ಜೀವಿತಗಳಿಗೆ ಅನುಗ್ರಹಿಸಲ್ಪಡಲೆಂದು ಯೇಸು ಕ್ರಿಸ್ತನ ರಕ್ತದ ಬಲದಿಂದ ಕಟ್ಟಲೆ ಕೊಡ್ತಾ ಇದ್ದಾನೆ. ಬಿಡುಗಡೆ ಪೂರ್ಣವಾಗಿ ಉಂಟಾಗಲಪ್ಪ ತಂದೆಯೇ, ಆಶೀರ್ವದಿಸು ಕರ್ತನೆ. ನೀನು ಆ ರೀತಿಯಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ.
ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ, ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.